ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ಗೆ.
ಫಸ್ಟಿಗೆ ನಾವು ಪಲ್ನೀರಲ್ಲಿರುವ ಟ್ರೂ ವ್ಯಾಲ್ಯೂಗೆ ಬಂದ್ವಿ, ನಮಗೆ ಕಾರ್ ನೋಡುವ ಅಂತ. ಹಾಗೆ ನೋಡ್ತಾ ಇದ್ದೀವಿ. ಅಣ್ಣ ಸಹ ಬಂದ ಅಲ್ಲಿಗೆ, ಹಾಗೆ ಹಸ್ಬೆಂಡ್ ಫ್ರೆಂಡ್ಸ್ ಕೂಡ ಇದ್ದಾರೆ. ತುಂಬಾ ಬಿಸಿಲಿತ್ತು, ನಿಲ್ಲಕ್ಕಾಗ್ತಾ ಇರಲಿಲ್ಲ ಅಲ್ಲಿ. ಗಾಡಿಯೆಲ್ಲ ತುಂಬ ಇದೆ ಅಲ್ಲಿ. ಕೆಲವು ಗಾಡಿ ನೋಡಿದ್ವಿ, ಬಟ್ ನಮಗೆ ಬೇಕಾದ ಗಾಡಿಯಲ್ಲಿ ಸಿಕ್ಕಲಿಲ್ಲ. ಹಾಗೆ ಅಲ್ಲಿಂದ ಬಂದ್ವಿ. ಗಾಡಿಯೆಲ್ಲ ನೋಡಿ ಆಗಿ ಅಲ್ಲಿಂದ ನಾವು ಹೋಟೆಲ್ಗೆ ಬಂದ್ವಿ ಊಟ ಮಾಡುವ ಅಂತ. ಅಣ್ಣನವರು ಕೂಡ ಇದ್ದಾರೆ. ಹಾಗೆ ನಾನು ಬಿರಿಯಾನಿ ತಗೊಂಡೆ, ಅವರೆಲ್ಲ ಊಟ ಮಾಡಿದರು. ಹಾಗೆ ಫಿಶ್ಶಿದ್ದು ಎಗ್ ತಗೊಂಡಿದ್ವಿ ಫ್ರೈ, ತುಂಬ ಚೆನ್ನಾಗಿತ್ತು ಮಾತ್ರ. ಹಾಗೆ ಊಟ ಎಲ್ಲ ಮಾಡಿ ಅವರೆಲ್ಲ ಆಚೆ ಹೋದರು. ನಾವು ಶಾಪಿಂಗ್ ಮಾಡುವ ಅಂತ ಬಂದ್ವಿ. ನಮಗೆ ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಹಾಗೆ ಕೆಲವು ಡ್ರೆಸ್ ಬೇಕಾಗಿತ್ತು. ಹಾಗೆ ಫಸ್ಟಿಗೆ ಸ್ಯಾರಿ ನೋಡುವ ಅಂತ ಬಂದ್ವಿ. ಹಾಗೆ ಹಸ್ಬೆಂಡಿಗೂ ಡ್ರೆಸ್ ಬೇಕಾಗಿತ್ತು. ಫಸ್ಟಿಗೆ ಇಲ್ಲಿ ನಾನು ಸ್ಯಾರಿ ನೋಡ್ತಾ ಇದ್ದೇನೆ. ಸ್ಯಾರಿ ಎಲ್ಲ ತಗೊಂಡಾಯಿತು. ಹಾಗೆ ಹಸ್ಬೆಂಡಿಗೆ ಡ್ರೆಸ್ ತಗೊಳ್ಳುವ ಅಂತ ಹೋಗ್ತಾ ಇದ್ದೀವಿ.
ಓ ಕಾಸ್ಕೊಂಡ್ರೆ ಕಿರಣ್.
ಪರ್ಚೇಸ್ ಎಲ್ಲ ಮಾಡಿ ಆಗಿ ನಾವು ಮನೆಗೆ ಬಂದ್ವಿ. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೇಲಾಗಿರುವಂಥ ಮೇಫ್ಲವರ್ ಹೂವು. ಫಸ್ಟ್ ಈ ಗಿಡ ಫಸ್ಟ್ ಸತ್ತೋಗಿ ಹೇಗೆ ಇರುತ್ತೆ, ಗಿಡ ಇರೋದಿಲ್ಲ. ಈ ಟೈಮಲ್ಲಿ ಚಿಗುರಿ ಮತ್ತು ಹೂವು ಆಗೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನಾನು ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಾವು next day Bharat automobiles Pintos line Karangalpady ಇಲ್ಲಿಗೆ ಬಂದ್ವಿ.
ಒಂದು ಗಾಡಿ ನೋಡುವ ಅಂತ ಟ್ರೂ ವ್ಯಾಲ್ಯೂಲ್ಲಿ. ಹಾಗೆ ಗಾಡಿ ನೋಡ್ತಾ ಇದ್ದೀವಿ. ಯಾವ ಗಾಡಿ ನೋಡಿದ್ವಿ, ಏನಾಯಿತು ಅನ್ನೋದನ್ನು ನಾನು ನೆಕ್ಸ್ಟಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.